Hi hello friends, welcome back to Simple Soujanya YouTube channel. ನಾವೆಲ್ಲರೂ ಲಲಿತಾ ಜ್ಯುವೆಲ್ರಿಗೆ ಹೋಗ್ತಾ ಇದ್ದೀವಿ. ಏನಕ್ಕಮ್ಮ ಫುಲ್ ಖುಷಿನಾ?
ಖುಷಿ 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 ಏನಿದೆಲ್ಲ ಖುಷಿ ಕಣ.
ಬಟ್ ಮಿಡಲ್ ಅಲ್ಲಿ ಎಲ್ಲೋ ಹೋಗ್ಬೇಕಾದ್ರೆ ಕಾಲ್ ಬಂತು ನನ್ನ ಹಸ್ಬೆಂಡ್ ಇಂದ, ಸೊ ಆಫೀಸಿಗೆ ಬಾ ಅಂತ. ಸೊ ಇವಾಗ ಆಫೀಸ್ ಕಡೆಗೆ ಹೋಗ್ತಾ ಇದೀವಿ. ಸೊ ಈ ಒಂದು ವ್ಲಾಗ್ನ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ ಫಸ್ಟ್ ಟೈಮ್, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದೀವಿ. ಬನ್ನಿ. ಕೀಚು, ಅಮ್ಮ, ಪರಿ. ನಾವಿವಾಗ ಮೇಕ್ರಿ ಸರ್ಕಲ್ ಅಲ್ಲಿ ಇದೀವಿ. ಸೊ ಆಫೀಸ್ ಕಡೆಗೆ ಹೋಗ್ಬೇಕು ಅಂತ ಹೋಗ್ತಾ ಇದೀವಿ, ಬಟ್ ಫುಲ್ ಟ್ರಾಫಿಕ್ ಜಾಮ್. ಇವಾಗ ಸಂಜೆ ಫೋರ್ ತರ್ಟಿ ಆಗಿದೆ.
ಎಸ್ ಫ್ರೆಂಡ್ಸ್, ಆಫೀಸಲ್ಲಿ ಸಣ್ಣ ವರ್ಕ್ ಇತ್ತು, ಅದನ್ನು ಮುಗಿಸ್ಕೊಂಡು ಅಲ್ಲಿಂದ ನನ್ನ ಹಸ್ಬೆಂಡೇ ಡ್ರಾಪ್ ಮಾಡ್ತೀನಿ ಅಂತ ಅಂದರು ಲಲಿತಾ ಜ್ಯುವೆಲ್ರಿಗೆ. ಸೊ ಹೋಗ್ತಾ ಇದ್ದೀವಿ ನಾನು, ಅಮ್ಮ, ಪರಿ, ಕೀಚು. ಸೊ ನಿಯರ್ ಬೈ ಇದ್ದೀವಿ. ಲಲಿತಾ ಜ್ಯುವೆಲ್ರಿಗೆ ಎಂಟ್ರಿ ಆಗಿದ್ದೀವಿ, ಲಿಫ್ಟಿಗೆ ಕಾಯ್ತಾ ಇದ್ದೀವಿ, ಸೆಕೆಂಡ್ ಫ್ಲೋರ್ಗೆ ಹೋಗಬೇಕು. ಸೊ ಕೀಚು ಫುಲ್ಲು ನೋಡ್ತಾ ಇದ್ದಾನೆ, ಏನಿದು ಮೇಲೊಂಥರ ಹೋಗ್ತಾ ಇದೆಯಲ್ಲ ಅಂತ ಫೀಲ್ ಮಾಡ್ತಾ ಇದ್ದಾನೆ. ಸೊ ಲಿಫ್ಟಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ಸೊ ಸೆಕೆಂಡ್ ಫ್ಲೋರ್ನಲ್ಲಿ ನಾವು ಸಿಂಗಲ್ ಬ್ಯಾಂಗಲ್ ತೊಗೋಬೇಕು ಅಂತ ಬಂದಿದ್ದೀವಿ. ಅಮ್ಮನಿಗೆ ತುಂಬ ವರ್ಷದಿಂದ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇದು ಅವರಿಗೋಸ್ಕರ ಈ ಒಂದು ಬ್ಯಾಂಗಲ್. ಸೊ ನೋಡಿಬಿಟ್ಟು ಸೆಲೆಕ್ಟ್ ಎಲ್ಲ ಮಾಡಿ ಇಟ್ಕೊಂಡಿದ್ದೀವಿ, ಅದನ್ನು ಒಂದು ಸತಿ ಕ್ಯಾಲ್ಕುಲೇಷನ್ ಮಾಡೋದಕ್ಕಂತ ಹೋಗಿದ್ದಾರೆ. ಸೊ ಫೈನಲಿ ಇದು ನಾವು ಪರ್ಚೇಸ್ ಮಾಡಿರೋದು ನಮ್ಮಮ್ಮಗೆ ಸಿಂಗಲ್ ಬ್ಯಾಂಗಲ್ಲು, ತುಂಬ ಚೆನ್ನಾಗಿದೆ. ಆ್ಯಂಡ್ ನಾವು ಒಂದು ಸ್ಕೀಮ್ ಕೂಡ ಹಾಕಿದ್ವಿ ಇಲ್ಲಿ. ಸೊ ಲೆವೆನ್ ಮಂತ್ಸ್ ಪೇ ಮಾಡಬೇಕಾಗಿತ್ತು. So five five thousand pay ಮಾಡ್ಕೊಂಡು ಹೋಗ್ತಾ ಇದ್ದೆ, ಫಿಫ್ಟಿ ಫೈವ್ ತೌಸಂಡ್ ಆಗಿತ್ತು. ಸೊ ನಾವಿಲ್ಲಿ ತೊಗೊಂಡಿರೋ ಬಳೆ ಬಂದು twelve grams two sixty millis ಇದೆ. ಅದಕ್ಕೆ fourteen point four nine percent ವೇಸ್ಟೇಜನ್ನು minus ಮಾಡ್ತಾರೆ. ಯಾಕಂತಂದರೆ seven grams four thirty one millis ಇದೆಯಲ್ಲ, ಸೊ ಅಷ್ಟು ನಾವು ಸ್ಕೀಮಲ್ಲಿ ಏನು ತೊಗೊಂಡಿದ್ವಲ್ಲ ಅಷ್ಟು ಗ್ರಾಮ್ನ ಪರ್ಚೇಸ್ ಮಾಡ್ಬೋದಿತ್ತು. ಸೊ ಅದಕ್ಕೋಸ್ಕರ ವೇಸ್ಟೇಜ್ನ ಮೈನಸ್ ಮಾಡ್ತಾರೆ. ಆ್ಯಂಡ್ ಮಿಕ್ಕಿದ್ದು ಎಲ್ಲ ಸೇರಿಸಿ ಇವತ್ತಿನ ಚ ಗೋಲ್ಡ್ ಬೆಲೆ eight thousand nine twenty rupees ಇತ್ತು. So totally five grams five twenty eight ಮಿಲೀಸ್ಗೆ ನಾವು ಮತ್ತೆ ಅಮೌಂಟ್ನ ಪೇ ಪೇ ಮಾಡಬೇಕಾಯಿತು with G S T. Even ನಾವು ಸ್ಕೀಮ್ ಏನು ಹಾಕಿರ್ತೀವಿ ಅದಕ್ಕೂ ಕೂಡ ಜಿ ಎಸ್ ಟಿ ಪೇ ಮಾಡಬೇಕಾಗತ್ತೆ. ಸೊ ಎಲ್ಲನೂ ಸೇರಿಸಿ fifty two thousand four forty five ರುಪೀಸ್ನ ನಾವು ಪೇ ಮಾಡಿ ನನ್ನ ಅಮ್ಮಂಗೆ ಬಳೆ ತಕ್ಕೊಟ್ಟೆ. ತುಂಬಾ ಖುಷಿ ಆಯಿತು, ಅವರು ಕೂಡ ತುಂಬಾ ಖುಷಿಪಟ್ಟರು. ಅದಾದಮೇಲೆ ಗೋಲ್ಡ್ ಸ್ಮಿತ್ ಹತ್ರ ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬಂದ್ವಿ.
ಹಾ
ಲಲಿತಾ ಜ್ಯುವೆಲ್ರಿಯಿಂದ ಸ್ವಲ್ಪ ಮುಂದೆ ಬಂದರೆ ಸುದರ್ಶನ್ ಸಿಲ್ಕ್ಸ್ ಇದೆ. ಸೊ ಅಲ್ಲಿ ಏನೋ ಮದರ್ ಆನೆ, ಬೇಬಿ ಆನೆ ಎಲ್ಲ ಇತ್ತು. ಸೊ ಫೋಟೋಸ್ ಎಲ್ಲ ತೊಗೊಂಡು ಚೆನ್ನಾಗಿತ್ತು, ಅದು ನೋಡೋದಕ್ಕೆ ತುಂಬ ಮುದ್ದು ಮುದ್ದಾಗಿ ಕಾಣಿಸ್ತಾ ಇತ್ತು. ಅದಾದಮೇಲೆ ತುಂಬಾ ಹೊಟ್ಟೆ ಹಸಿತಾ ಇತ್ತು.
ತಿನ್ನು ಕಿಚ್ಚು.
ಸೊ ಅದಕ್ಕೋಸ್ಕರ ಇಲ್ಲೊಂದು ಪಕ್ಕದಲ್ಲಿ ಚಾಟ್ ಶಾಪ್ ಇತ್ತು. ಸೊ ಅಲ್ಲಿ ಬಂದು ಚಾಟ್ಸ್ ಎಲ್ಲ ತೊಗೊಂಡು ತಿಂದ್ವಿ.
ಹ್ಮ್
ತುಂಬಾ ಚೆನ್ನಾಗಿತ್ತು ಡೇ ಇವತ್ತು ಅಮ್ಮ ಜೊತೆ, ಪರಿ ಕೀಚು ಜೊತೆ. ಸೊ ಒಂದೊಳ್ಳೆ ಟೈಮ್ ಸ್ಪೆಂಡ್ ಆಯಿತು. ನಮಗೂ ಕೂಡ ಇದೊಂಥರ ಮೆಮೊರೀಸು. ಪ್ರತಿದಿನವೂ ಕೂಡ ಒಂದೊಂದು ಹೊಸ ದಿನ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಪ್ರತಿದಿನವೂ ಎಂಜಾಯ್ ಮಾಡಬೇಕು ಅಂತ ಅಂತಾರಲ್ವ, ಸೊ ಅದಕ್ಕೋಸ್ಕರ ನಾವು ಕೂಡ ಎಂಜಾಯ್ ಮಾಡಿದ್ವಿ ಪ್ರತಿ ಮೂಮೆಂಟ್ಸ್ನು.
ಏನಪ್ಪ ಇದು? ಮಸಾಲಾ ಪುರಿ ತಿನ್ನು.
ಸೊ ಇವಾಗ ತುಂಬ ತಡ ಆಗಿದೆ, ಸಂಜೆ ಎಂಟು ಗಂಟೆ ಆಗಿದೆ ಅರೌಂಡು. ಸೊ ಅದಕ್ಕೆ ಕ್ಯಾಬ್ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಸೊ ಓವರಾಲ್ ತುಂಬಾ ಖುಷಿ ಆಯಿತು ಇವತ್ತಿನ ದಿನ.
ಮಮ್ಮಿ,
ಎಸ್ ಫ್ರೆಂಡ್ಸ್, ಶಾಪಿಂಗ್ ಆಯ್ತು. ಮಮ್ಮಿ ಫುಲ್ ಟಯರ್ಡಾ?
ಹ್ಮ್.
ಅಮ್ಮ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದಾರೆ. ಪರಿ, ನಿನ್ಗೆ ಸುಸ್ತಾಯ್ತಾ ಓಡಾಡಿ? ಮಸಾಲ
ನಿಂಗೆ ಯಾಕೆ ನಿಲ್ಸಿಲ್ಲ? ಎಲ್ಲೋದ್ರು ಅಂಗಡಿ ಅಂಗಡಿ ಬತ್ತೆ ಬತ್ತೆ ನಿಂದು. ಅದೇ ಬೇಕು ನಿಂಗೆ, ಅದೇ ಬೀಜ ಬೇಕು.
ಹೌದು. ಹ್ಮ್.
ದುಡ್ಡು ಬರ್ಬೇಕಂದ್ರೆ ಅದೇ ಅಲ್ವಾ? ಅಲ್ಲಿ ಅಲ್ಲಿ ನಾನು ನಿಲ್ಸ್ಕೊಳಕ್ಕಾಗಲ್ಲ ಅಷ್ಟೇ.
ನನ್ ಮಗಳೇ ಎಷ್ಟೊಂದು ಬೇಗ ಇದ್ದಾಳೆ. ಹ್ಮ್ ಈಚು ಮಾತ್ರ ಫುಲ್ಲು ಟಾರ್ಚರ್ ಕೊಟ್ಟ, ಒಂದ್ ಕಡೆನೂ ಇಳಿಲಿಲ್ಲ. ಮಲ್ಲೇಶ್ವರಮಲ್ಲಿ ಒಂದಷ್ಟು ಶಾಪಿಂಗ್ ಮಾಡಿದ್ವಿ, ಎಲ್ಲೂ ಇಳಿಲಿಲ್ಲ ಅವನು. ಬರೀ ನಾನು ಎತ್ಕೊಂಡ್ ಎತ್ಕೊಂಡ್ ಟಯರ್ಡ್ ಆಗ್ಬಿಟ್ಟಿದೆ. ಸೊ ಇವಾಗ ಮನೆಗೆ ಹೋಗಿ ಸುಸ್ತು ಮಾಡಾಕ್ಬಿಟ್ಟಲ್ಲ.
ಹ್ಮ್.
ಎಲ್ಲೂ ಒಂದ್ ಕಡೆ ನಡೆದಿಲ್ಲ ಅವನು. ಸೊ ಇವಾಗ ಮನೆಗೆ ಹೋಗಿ ರೆಸ್ಟ್ ಮಾಡ್ಬೇಕು.
ನನ್ನ ಮಮ್ಮ,
ನಾನ್ ತಾನೇ ಕೊಡಿಸ್ತಾ ಇರೋದು.
ನನ್ನ ಮಮ್ಮ.
ಆಯ್ತು ಕೊಡು.
ವಾವ್, ಏನ
ನಾನು ನಿನ್ನಿಬ್ರು ಸೇರ್ಕೊಡೋಣ. ಮಮ್ಮಿ ತಗೋ ಮಮ್ಮಿ, ಅಫಿಷಿಯಲ್ ಆಗಿ ಇಲ್ಲಿ ಕೊಡ್ತಾ ಇದ್ದೀನಿ, ಅಲ್ಲಲ್ದೆ ಇಲ್ಲಿ.
ಹೌದಮ್ಮ, thank you.
ಇಷ್ಟ ಆಯ್ತಾ ನಿಂಗೆ? ನೀನೇ ನೋಡಿ ಸೆಲೆಕ್ಟ್ ಮಾಡಿ ಇಷ್ಟಪಟ್ಟಿರೋದು.
ನಿನ್ ಅಮ್ಮಮ್ಮ ಮಾತಾಡಿಲ್ಲಮ್ಮ.
ಇಷ್ಟ ಆಯ್ತು, ನಾನೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ, ಇಷ್ಟ ಆಯ್ತು.
ಮಮ್ಮಿ,
ಸ್ವಲ್ಪ ತೋರಿಸ್ಬಿಡು ನಮ್ ವೀವರ್ಸ್ಗೆ ಎಷ್ಟು ಚೆನ್ನಾಗಿದೆ ಅಂತ.
ಮಮ್ಮಿ,
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್. ಟೆಂಪ್ಲೇಟ್ ಡಿಸೈನ್ ಟ್ವೆಲ್ ಗ್ರಾಮ್ಸ್ದು.
ಹ್ಮ್.
ಹ್ಮ್ ಟ್ವೆಲ್ ಗ್ರಾಮ್ಸ್ದು ಸಖತ್ ಲೈಟ್ ವೆಯ್ಟ್ ಇದೆ, ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು ಅಂದ್ಬಿಟ್ಟು ಇದನ್ನೇ ಸೆಲೆಕ್ಟ್ ಮಾಡಿದ್ವಿ.
ಅದಕ್ಕೆ ಮುಟ್ಬೇಡ, ಅದ ಕೈ ಹಿಡ್ಕತ್ತದ.
ಎಷ್ಟೇ ಆದರೂ ಮಕ್ಕಳು ತಾಯಿಗೆ ಏನಾದರೂ ಕೊಡಿಸಿದಾಗ ತಾಯಿಗೆ ಎಷ್ಟು ಖುಷಿ ಆಗುತ್ತೋ ಅದಕ್ಕಿಂತ ಹೆಚ್ಚು ಖುಷಿ ಮಕ್ಕಳು ಕೂಡ ಆಗುತ್ತೆ. ಯಾಕಂತ ಅಂದರೆ ತುಂಬ ಅಷ್ಟು ವರ್ಷದಿಂದ ಹೊಟ್ಟೆಲೆಲ್ಲ ಎತ್ತಿ ಹೊತ್ತಿ ಸಾಕಿ ಅಷ್ಟು ವರ್ಷಗಳ ಕಾಲ ನಮ್ಮನ್ನ ಅಷ್ಟು ಜೋಪಾನ ಮಾಡಿರ್ತಾರಲ್ವ. ಸೊ ಅದಕ್ಕೋಸ್ಕರ ನಾವು ಇನ್ ರಿಟರ್ನ್ಸ್ ಏನಾದರೂ ಕೊಡಬೇಕು ಅಂತ ಅಂದರೆ ಒಂದು ಬಂದು ಹ್ಯಾಪಿನೆಸ್ ಕೊಡ್ಬೋದು. ಸೊ ಅವ್ರಿಗೆ ಯಾವುದೇ ರೀತಿ ಕಷ್ಟ ಇಲ್ದೇ, ಯಾವುದೇ ರೀತಿ ತೊಂದರೆ ಇಲ್ದೇ ಸೊ ಸುಖವಾಗಿ ಇಟ್ಕೊಳ್ಳೋದು ಅದೊಂದು ಮುಖ್ಯ ಆಗಿರುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಸಣ್ಣ ಪುಟ್ಟ ಏನಾದರೂ ಒಂದು ರಿಟರ್ನ್ ಗಿಫ್ಟ್ಸ್ ಆಗಿ ಕೊಟ್ಟರೆ ಅವರು ಕೂಡ ಇನ್ನೂ ಇನ್ನೂ ಒಂದು ಖುಷಿ ಆ್ಯಡ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಹ್ಯಾಪಿನೆಸ್ನ ನಮ್ಮಮ್ಮನ ಮುಖದಲ್ಲಿ ನಾನು ನೋಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ಈ ಒಂದು ಸಣ್ಣ ಗಿಫ್ಟ್ ಸೊ ನನ್ನ ಕಡೆಯಿಂದ ನಮ್ಮಮ್ಮನಿಗೆ I hope ಅವ್ರಿಗೆ ತುಂಬ ಖುಷಿಯಾಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ಈ ಒಂದು ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಈ ಒಂದು ವ್ಲಾಗ್ನ ಮಿಸ್ ಮಾಡ್ದೇ ಲೈಕ್ ಮಾಡಿ. ಹಾಗೆ ನೀವು ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ವೀಡಿಯೋಸ್ನ ನನ್ನ ಚಾನಲ್ನಲ್ಲಿ ನೀವು ನೋಡಬೇಕು ಅಂತ ಅಂದರೆ ಪಕ್ಕದಲ್ಲಿ ಆಲ್ ಆಪ್ಷನ್ ಕೂಡ ಸಿಗುತ್ತೆ ಸಬ್ಸ್ಕ್ರೈಬ್ ಮಾಡಬೇಕಾದ್ರೆ. ಸೊ ಆಲ್ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡೋದ್ರಿಂದ ನನ್ನ ಪ್ರತಿ ವೀಡಿಯೋಸ್ನ ನೀವು ಆ ಕೂಡಲೇ ನೋಡ್ಬೋದು ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. Until then, bye, take care.